ಏನಪ್ಪ ಅಣ್ಣ ಬಾಂಡ್, ಹೇಗಿದ್ಯಾ? ಇವತ್ತು ಟೀಚರ್ ಬಂದಿದ್ದಾರಪ್ಪ. ಇವತ್ತು ಹಾಡು, ಅದು ಯಾವ್ಯಾವ ಹಾಡುಗಳು ಹೇಳ್ತಿದ್ದೆ, ಹಾಗೆ ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದೆ. ಈಗ ಮಾಡು ನೋಡೋಣ. ಲೋ ಪ್ರದಿ, ಆ ಚಿಂಪಾಂಜಿ ಬೇರೆ ಇವತ್ತು ಬಂದ್ಬಿಟ್ಟಿದ್ದಾನೆ ಕಣೋ. ಇವನು ಎಲ್ಲ ಹೇಳ್ಬಿಟ್ಟಿದ್ದಾನೆ. ಇವತ್ತು ನಮಗೆ ಬಾಸುಂಡೆ ಬರಂಗೆ ಏಟುಗಳು ಗ್ಯಾರಂಟಿ. ಲೇ ಸುಮ್ಕಿರೋ, ನಂಗೆ ಭಯ ಆತೈತೆ. ನೀನು ಮುಂಚೆ ನೀವೆಲ್ಲ ಹೇಳಿ ಭಯ ಬೀಳಿಸ್ಬೇಡ. ಇವೆಲ್ಲ ನಿನ್ನಿಂದಾನೇ ಆಗಿದ್ದು. ಹಾಂ, ಅವತ್ತು ಕ್ಲಾಸಲ್ಲಿ ನಾವು ಸುಮ್ಮನೆ ಕೂತಿದ್ದಿದ್ರೆ ಇವತ್ತೇನು ಬೈಸ್ಕೊಳ್ಳೋದೇನು ಇರ್ತಿರ್ಲಿಲ್ಲ. ನೀನೇ ಮಾಡಿದ್ದು. ಲೇ ಸುಮ್ಕಿರಲೇ. ಓ, ಮಾಡೋದು ಮಾಡಿಬಿಟ್ಟು ಇವಾಗ ನಾನು ನೀನು ಅನ್ನೋದು ಬೇರೆ. ಹ್ಞೂ, ಇಬ್ಬರು ಸೇರಿ ಮಾಡಿದ್ದೀವಿ ಅಷ್ಟೇ. ಏನೇ ಪನಿಷ್ಮೆಂಟ್ ಇದ್ರೂ ಇಬ್ಬರು ಸೇರಿನೇ ತಗೋಬೇಕು. ಲೋ ಪ್ರದಿ, ಈ ರಮೇಶನ್ನ ಏನಾನ ಮಾಡಿ ಬುಟ್ಟಿಗೆ ಹಾಕಬಿಡ್ಬೇಕು. ಇಲ್ಲ ಅಂದರೆ ಇನ್ನೂ ಚಾಡಿ ಹೇಳಿ ನಮ್ಮನ್ನು ಚೆನ್ನಾಗಿ ಬಿಡಿಸ್ತಾನೆ. ನಿನ್ನೆ ಜಾಗ ಬೇರೆ ಬಿಟ್ಟಿಲ್ಲ. ಕರಿ ಅವನ್ನ, ಇಲ್ಲೇ ಕುತ್ಕೊಳ್ಳಿ. ಲೇ, ನಿನ್ನೆ ನೀನು ಜಾಗ ಬಿಡಲ್ಲ ಅಂತಂದಿದ್ದು. ಹ್ಞೂ, ನಾನು ಕರಿಯಲ್ಲ ಅವನ್ನ, ಬೇಕಿದ್ರೆ ನೀನೇ ಕರಿ. ಲೋ ರಮೇಶ, ರಮೇಶ, ಬಾರೋ ಇಲ್ಲಿ ಕುತ್ಕೋ ಬಾರೋ, ಜಾಗ ಐತೆ. ಹ್ಞೂ ಹ್ಞೂ ಯಾಕೆ ಕೇಳು, ಬಂದ್ಬಿಡು. ಹ್ಞೂ, ನಾನು ಬರಲ್ಲಪ್ಪ, ನಾನು ಇಲ್ಲೇ ಕುತ್ಕೋತೀನಿ ಹೇಳು ಕೆಳಗೆ. ನನಗೇನು ಜಾಗ ಇಲ್ವಲ್ಲ ಅಲ್ಲಿ. ಮೇಷ್ಟ್ರು ಬರಲಿ, ಸಾರ್ ಹಿಂದೆ ಹೋಗು ಅಂತ ಹೇಳವನೆ ಸಾರ್ ನಿನ್ನೆ, ನನ್ನ ಕೆಳಗೆ ಕೂಡ್ಸೋನೆ ಸಾರ್ ಅಂತ ಹೇಳ್ತೀನಿ. ಲೋ ಸಾರಿ ಕಣೋ, ಇನ್ನು ಟೀಚರ್ ಬಂದರೆ ಬಾಸುಂಡೆ ಬರಂಗೆ ಕೊಡ್ತಾರೆ ಕಣೋ. ಹ್ಞೂ, ತಲೆ ತಲೆಗೆ ಹೊಡಿತಾನೆ ಅಯ್ಯಪ್ಪ. ಬೇಡ ಬಾರೋ, ಇಲ್ಲಿ ಕುತ್ಕೋ ಬಾರೋ, ಜಾಗ ಐತೆ. ಇಲ್ಲಾಂದ್ರೆ ನಾನು ಹಿಂದೆ ಹೋಗ್ತೀನಿ, ಬಾರೋ. ಕಿಲ ಕಿಲ ನಾ ಬರಕಿಲ್ಲ. ಲೋ ರಮೇಶ, ಚಾಕ್ಲೇಟು, ನಿಪ್ಪಟ್ಟು, ಆಮೇಲೆ ಚಕ್ಲಿ, ನಿಂಗೇನೇನು ಬೇಕು ಎಲ್ಲ ಕೊಡಿಸ್ತೀನಿ. ಬಂದಿಲ್ಲಿ ಕುತ್ಕೊಳ್ಳೋ ಮಾರಯ್ಯ. ಹೋಗಲ್ಲೇ, ನಾ ಬರಕಿಲ್ಲ. ಕಿಲ ಕಿಲ ಬರಕಿಲ್ಲ. ನನ್ನ ಜಾಗ ಇಲ್ಲೇ ಚೆನ್ನಾಗಿದೆ. ಹಾಂ, ಮೇಷ್ಟ್ರು ಬರಲಿ, ನಿನಗೆ ಇವತ್ತು ಗ್ರಹಚಾರ ಬಿಡಿಸ್ತೀನಿ. ಅಯ್ಯೋ, ಈ ಚಿಂಪಾಂಜಿ ಬಂದೇ ಬಿಟ್ಟ, ಗ್ರಹಚಾರ ಬಿಡಿಸ್ತಾನೆ ಇವತ್ತು. Good morning sir.
ಏಯ್, ಯಾವನವನೋ ನಿನ್ನೆ ಡ್ಯಾನ್ಸ್ ಮಾಡ್ತಿದ್ದು, ಹಾಡು ಹೇಳ್ತಾ ಇದ್ದಿದ್ದು? ಹಾಂ, ಎದ್ದೊಳ್ರೋ ಬೋಳಿ ಮಕ್ಕಳ.
Sir sir, ಅವನೇ ಪ್ರದೀನು ಮಂಜ ಸಾರ್.
ಏ, ನೀನು ಯಾಕೋ ಕೆಳಗೆ ಕೂತಿದ್ದೀಯಾ?
ಸಾರ್, ನಿನ್ನೆ ಪ್ರದೀನು ಮಂಜ ನನಗೆ ಜಾಗನೇ ಬಿಡಲಿಲ್ಲ ಸಾರ್. ನನಗೆ ಬೋರ್ಡ್ ಕಾಣಿಸಲ್ಲ ಅಂತ ನೀವೇ ಇಲ್ಲಿ ಕುಂಡ್ರಿಸಿದ್ರಿ ಸರ್. ಆದರೆ ಅವರು ನನಗೆ ಜಾಗನೇ ಬಿಟ್ಟಿಲ್ಲ ಸಾರ್. ನಿನ್ನೆ ಎಲ್ಲ ಕ್ಲಾಸಲ್ಲಿ ಇವ್ರದ್ದೇ ಗಲಾಟೆ ಸಾರ್. ಹೆಂಗೆ ಬೇಕೋ ಹಂಗೆ ಕುಣಿದು ಕುಪ್ಪಳಿಸ್ತಿದ್ರು ಸಾರ್. ಬಡ್ಡಿ ನನ್ನ ಮಗನೇ, ಆಚೆ ಸಿಕ್ಕು ನಿನಗೆ. ಕೆರೆಲೆಲ್ಲ ಎತ್ತಿ ಬಿಸಾಕ್ಬಿಡ್ತೀನಿ ನಿನ್ನ. ನನ್ನ ಮಗನ್ನ ಬಟ್ಟೆ ಬಟ್ಟೆ ಒಗ್ದಂಗೆ ಒಗ್ದಾಕ್ಬಿಡ್ಬೇಕು ಈ ರಮೇಶನ್ನ. ಆಹಾ, ಆ ಬಾಯಿ ಸುಮ್ಕೆನೇ ಇರಲ್ಲ ಅಂತೈತಿ.
ಹೌದೇಂದ್ರೋ ಮಂಜ, ಪ್ರದಿ, ಎದ್ದೊಳ್ರ ಮೇಲೆ. ಲೈ, ಸ್ಕೂಲಲ್ಲಿ ಡ್ಯಾನ್ಸ್ ಬೇರೆ ಮಾಡ್ತೀರೇಂದ್ರೋ ನೀವು? ಇದನ್ನೇ ಸ್ಕೂಲ್ ಅಂದ್ಕೊಂಡಿದ್ದೀರೋ ಇಲ್ಲ ಡ್ಯಾನ್ಸ್ ಕ್ಲಾಸ್ ಅಂದ್ಕೊಂಡಿದ್ದೀರೋ? ಹಾಂ, ಬೋಳಿ ಮಕ್ಕಳ ಮಕ್ಕಳೇನೋ ನೀವು? ಥೋ, ನಿಮ್ಮಂಥ ವರಸ್ಟ್ ಬ್ಯಾಚ್ ನಾನೆಲ್ಲಿ ನೋಡೇ ಇಲ್ಲ.
ಲೋ ಮಂಜ, ನಿನ್ನೆ ಈ ಡೈಲಾಗ್ ಹೇಳಿದ್ದೆ ಜ್ಞಾಪಕ ಆಯ್ತಾ? ನೋಡು, ಇದೇ ಡೈಲಾಗ್ ಹೊಡಿತಾವನೆ. ಲೋ, ಸುಮ್ಮನೆ ನಿಂತ್ಕೊಳ್ಳಲ್ಲಿ. ಹೇ, ನಿಂದೊಂದು. ಹಾಂ, ಕಾಲುಗಳೆಲ್ಲ ಗಡ ಗಡ ನಡುಗ್ತಾವೆ. ಏನು ಮಾಡ್ತಾನೋ ಏನೋ ಅಂತ ನಂದು ಭಯ ಆಗಿದ್ರೆ ನಿಂದೊಂದು.
ಈ ಸಲ ನಾನಂತೂ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಮೊದಲು ಇಲ್ಲಿಂದ ಹೋಗ್ತೀನಪ್ಪ. ಹಾಂ, ನಿಮ್ಮಂಥ ಸ್ಟೂಡೆಂಟ್ಸ್ನ ನಾನೆಲ್ಲಿ ನೋಡೇ ಇಲ್ಲ.
ಅಯ್ಯ, ದಯಮಾಡಿ ಹೋಗಿ ಸರ್, ಕೈ ಮುಗಿತೀನಿ. ನಿಮ್ಮ ಕಾಟ ನಮಗೆ ತಡೆಯೋಕ್ಕಾಗ್ತಾ ಇಲ್ಲ.
ಲೇ ಮಂಜ, ಬೆಳಗ್ಗೆ ಬಂದು ಓದ್ಕೊಳ್ಳೋದು ಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡು ಕೂತಿದ್ದೀರಾ ನಿನ್ನೆ?
ಸಾರ್, ಸಾರಿ ಸಾರ್, ಇನ್ನೊಂದು ಸಲ ಹಾಗೆ ಮಾಡಲ್ಲ ಸಾರ್.
ಏಯ್, ಬಾರೋ ಇಲ್ಲಿ. ಎದ್ದು ಬಂದರೆ ಸರಿ ಇವಾಗ.
ಸಾರ್, ಸಾರಿ ಸಾರ್, ಹೊಡಿಬೇಡಿ ಸಾರ್, ಇನ್ನೊಂದ್ಸಲಿ ಮಾಡಲ್ಲ ಸಾರ್.
ಏಯ್, ಇದೇ ಕೊನೆ ಸಾರಿ ಹೇಳ್ತಾ ಇರೋದು. ಏನಾದರೂ ಇದೇ ಥರ ನಾಟಕ ಮಾಡಿದ್ರೋ ಆಮೇಲೆ ಸುಮ್ಮನೆ ಇರಲ್ಲ ನೋಡ್ರಿ. ಹೋಗಿ ಕುತ್ಕೋ.
ಏ ಹೋಗಲೇ, ನನ್ನ ಮಕ ಏನು ನೋಡ್ತೆ, ಕೂತ್ಕೋ ಹೋಗಲೇ. ಲೇ, ಸ್ಕೂಲಿಂದ ಆಚೆ ಬಾ, ನಿನಗೆ ಮಾಡ್ತೀನಿ.
ನೋ ಪ್ರದಿ, ಬಾರೋ ಇಲ್ಲಿ.
ಸಾರ್, ನಾನೇನು ಗಲಾಟೆ ಮಾಡಿಲ್ಲ ಸಾರ್. ಮುಂಜಾನೆ ಸರ್ ಹಾಡುಗಳೆಲ್ಲ ಹೇಳಿದ್ದು. ನನಗೂ ಅವನೇ ಸರ್ ಹೇಳಿದ್ದು ಆ್ಯಕ್ಟಿಂಗ್ ಮಾಡು ಅಂತ. ನನಗೆ ಹೊಡಿಬೇಡಿ ಸಾರ್.
ಮಾಡ್ತೀರೇಂದ್ರು? ಇನ್ನೊಂದ್ಸಲ ಗಲಾಟೆ ಮಾಡ್ತೀರೇಂದ್ರು? ಹಾಂ, ಎಷ್ಟು ದಿವಸದಿಂದ ಹೇಳ್ತಾ ಇದ್ದೀನಿ ನಿಮಗೆ, ಮಾಡೋದೇ ಮಾಡ್ತೀರ ಹೊರತು ಓದೋದು ಮಾತ್ರ ಏನೂ ಇಲ್ಲ. ಹಾಂ, ಇಂಥದ್ರಲ್ಲಿ ಚೇಷ್ಟೆಗಳು ಚೆನ್ನಾಗಿ ಮಾಡ್ತೀರಾ. ಹೋಗಿ ಕುತ್ಕೋ ರಾಸ್ಕಲ್.
ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ, ಜೀವನದಲ್ಲಿ ತುಂಬ ಖುಷಿಯಾಗಿದೆ. ಆಗಬೇಕು ನನ್ನ ಮಕ್ಳಿಗೆ ಹಂಗೆ ಆಗಬೇಕು. ಅವತ್ತು ನನ್ನೇ ಹೊಡೆದಿದ್ದ, ಆಗಬೇಕು ಇವತ್ತು. ಇನ್ನೂ ಎರಡು ಏಟ್ ಹಾಕ್ಬೇಕಾಯ್ತು ಸರು.
ಲೋ ಮಂಜ, ಎದ್ದೋಳು, ABCD ಹೇಳು.
ABCD ಸುಬ್ಬಣ್ಣೆಂತಿ ಬೋಸೂಡಿ.
ಲೇ ಮಂಜ, ಹಿಂಗೆ ತಲೆ ಹರಟೆ ಮಾಡ್ತಾ ಇದ್ರೆ ಆಮೇಲೆ ಕ್ಲಾಸಿಂದ ಹೊರ್ಗಾಕ್ತೀನಿ ನೋಡು. ಹೇಳು, A for apple, B for ball, C for cat, D for ಏನು?
ಡಿ ಫಾರ್ ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ. ಹಾಂ ಸರ್, ಎಲ್ಲಿ ಬಂತು?
ಲೋ ಮಂಜ, ನಾನು ಪಾಠ ಹೇಳು ಅಂತಂದರೆ ನೀನು ಅಂತಾಕ್ಷರಿ ಹಾಡ್ತಾ ಇದ್ದೀಯಾ? ನಿನಗೆ ಏನು ಮಾಡೋದು, ಏನು ಕತೆನೋ ನನಗೊಂದು ಗೊತ್ತಾಗ್ತಾ ಇಲ್ಲ. ನಿಮ್ಮಂಥ ಸ್ಟೂಡೆಂಟುಗಳು ಇದ್ಬಿಟ್ರೆ ನಮ್ಮಂಥ ಟೀಚರ್ ತಲೆ ಕೆಟ್ಟು ಕೆರೆ ಹಿಡಿದು ಬಿಡುತ್ತೆ. ಲೋ ಪ್ರದಿ, ನಿನ್ನ ಸ್ಟಡಿ ಹೇಗೆ ನಡೀತಾ ಇದೆಯೋ?
ಅದು ಏನು ಹೇಳಿ ಸರ್, ನನ್ನ ಸ್ಟಡಿ ಎಷ್ಟು ದೂರ ಹೋಯ್ತು ಅಂದರೆ ಎಷ್ಟು ದೂರ ಹೋಯ್ತೋ ನನಗೆ ಗೊತ್ತಾಗ್ತಾ ಇಲ್ಲ ಸರ್.
ಹಾಂ, ಹೇಗೆ ಗೊತ್ತಾಗುತ್ತೆ? ಸ್ಟಡಿ ಮಾಡಿದರೆ ಅಲ್ವಾ ಗೊತ್ತಾಗೋದು. ಲೋ ರಮೇಶ, ಎರಡು ಪ್ರಾಣಿಗಳ ಹೆಸರು ಹೇಳೋ.
ಸಾರ್, ಬೆಕ್ಕು ಸಾರ್.
ಇನ್ನೊಂದು ಪ್ರಾಣಿ ಹೆಸರು ಹೇಳೋ, ಒಂದೇ ಒಂದು ಹೇಳ್ತಾ ಇದೆಯಲ್ಲ.
ಸಾರ್, ಬೆಕ್ಕಿನ ಮರಿ.
ಏ, ನೀವು ಯಾರು ಹೇಳಿದ ಮಾತು ಕೇಳ್ತಾ ಇಲ್ಲ. ನಾಳೆ ಎಲ್ಲರೂ ನಿಮ್ಮ ಪೇರೆಂಟ್ಸ್ ಕರ್ಕೊಂಡು ಬರಬೇಕು. ನಾಳೆ ಪೇರೆಂಟ್ಸ್ ಮೀಟಿಂಗ್ ಇದೆ, ಆಯಿತಾ? ನಿಮ್ಮ ತಂದೆ ತಾಯಿನೂ ನೋಡಲಿ ನೀವು ಹೇಗೆ ಓದ್ತಾ ಇದ್ದೀರಾ ಅಂತ. ಹಾಂ, ಸುಮ್ಮನೆ ಬಂದು ತಿಂದು ಉಂಡು ತರಲೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಷ್ಟೇ, ಓದೋದೇನೂ ಇಲ್ಲ.